ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಆರಾಮವಾಗಿದ್ದೇನೆ. ಇವತ್ತು ನಾನು dragon fruit ಇದೊಂದು milkshake ಮಾಡ್ತಾ ಇದ್ದೇನೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ಈ ಡ್ರ್ಯಾಗನ್ ಫ್ರೂಟಲ್ಲಿ ಒಳಗೆದು ಕಲ್ಲರ್ ಉಂಟಲ್ಲ, 2-3 ಕಲ್ಲರ್ ಬರ್ತದೆ. ವೈಟ್ ಇರ್ತದೆ, ಪರ್ಪಲ್ ಇರ್ತದೆ, ಪಿಂಕ್ ಇರ್ತದೆ. ಈ ಇದಕ್ಕಿಂತ ಮೊದಲು ನಾನು ಪಿಂಕ್ ಇದ್ದದನ್ನು ನಿಮಗೆ ತೋರಿಸಿದ್ದೇನೆ milkshake. ಸೊ ಇವತ್ತು ನಾನು ವೈಟ್ ಇದ್ದದ್ದು ತಗೊಂಡಿದ್ದೇನೆ. ಡ್ರ್ಯಾಗನ್ ಫ್ರೂಟ್ಸನ್ನು ಕಟ್ ಮಾಡಿ ಅದರ ಒಳಗಿದ ಪಾರ್ಟ್ ಏನಿದೆ ನೋಡಿ, ಅದನ್ನು ಮಾತ್ರ ತೆಗೆದು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಹಾಗೇನೊಂದು 4 ಖರ್ಜೂರ ಬೀಜ ತೆಗೆದು, ಹಸಿ ಖರ್ಜೂರ ಆಯಿತಾ, ನೀವು ಬೇಕಾದ್ರೆ ಸೋಕ್ ಮಾಡಿ ಕೂಡ ಹಾಕ್ಬೋದು. ನಾನಿಲ್ಲಿ ಹಾಗೇನೆ ಹಾಕ್ತಾ ಇದ್ದೆ. ನಾವು ಇನ್ಸ್ಟಂಟಾಗಿ ಮಾಡುವಾಗ ಸೋಕೆಲ್ಲ ಮಾಡಿರೋದಿಲ್ಲಲ್ಲ, ಹಾಗೇನೆ ಈ ರೀತಿ ಹಸಿ ಖರ್ಜೂರ ತೆಗೆದು ಹಾಕಿದರೆ ಆಯಿತು, ಬೀಜ ತೆಗೆದು. ಆನಂತರ ನಿಮ್ಮದು ಪಚ್ಚಬಾಳೆಹಣ್ಣು ಕೇವಂಡೀಸ್ ಎಲ್ಲ ಬರ್ತದಲ್ಲ, ಅದಾದರೆ ಒಂದು ಸಾಕು. ನನ್ನ ಹತ್ರ ಆ ಬಾಳೆಹಣ್ಣು ಇರಲಿಲ್ಲ, ಈ ಸಣ್ಣ ಬಾಳೆಹಣ್ಣಿತ್ತು, ಹಾಗಾಗಿ 2 ಬಾಳೆಹಣ್ಣು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಹಾಕುವುದು ಒಂಥರ ಕ್ರೀಮಿ ಟೆಕ್ಸ್ಚರ್ ಬರಲಿಕ್ಕೆ ಮತ್ತು ಸ್ವೀಟಿಗೋಸ್ಕರ. ನಿಮಗೆ ಇದು ಖರ್ಜೂರ ಬೇಡ ಅಂದರೆ ಸ್ವೀಟಿಗೆ ಸಕ್ಕರೆ ಕೂಡ ಹಾಕ್ಬೋದು. ನಾನು ಈ ರೀತಿ milkshake ಎಲ್ಲ ಮಾಡುವಾಗ ಸಕ್ಕರೆ ಎಲ್ಲ ಹಾಕುವುದು ತುಂಬಾ ಕಡಿಮೆ, ಹಾಕುವುದಿಲ್ಲ. ಆರೋಗ್ಯ ದೃಷ್ಟಿಯಿಂದ ಸಕ್ಕರೆ ಒಳ್ಳೆಯದಲ್ಲ. ಈಗ ಹಾಲು ಹಾಕಿ ಐಸ್ ಕ್ಯೂಬ್ಸ್ ಹಾಕಿ ಗ್ರೈಂಡ್ ಮಾಡಿದರೆ ತುಂಬ ರುಚಿಯಾದೊಂದು ಡ್ರ್ಯಾಗನ್ ಫ್ರೂಟಿನ milkshake ರೆಡಿ ಆಯಿತು.